ಏನು ನೆಲ್ಮಾಲಾ ತಾಲೂಕು ಸೋಂಪುರ ಹೋಬ್ಳಿಲಿ ನಮ್ಮದು ಸುಮಾರು ವರ್ಷಗಳಿಂದಲೂ ಕೂಡ ಹಲವಾರು ಸುಮಾರು ಎಕರೆಗಳನ್ನ ಜಮೀನು ಅಕ್ವೈರ್ ಮಾಡಿ ಜನಗಳ ಮೇಲೆ ಮನಶಾಷ್ಟ ಬರೆದೇದಾಯಿತು ಅದ್ರ ಜೊತೆಗೆ ಇತ್ತೀಚಿಗೂ ಕೂಡ ಏನು ನಮ್ಮನ್ನು ಭೂ ಸ್ವಾಧೀನ ಮಾಡ್ಬೇಕಾದ್ರೆ ಒಂದು ಕೊಡ್ತಾರೆ ಕೆ ಡಿ ವಿರು ಮತ್ತು ಸಿ ಓ ಎಲ್ಲ ಬಂದುಬೇಕು ನೋಡಿ ನಿಮ್ಗೆ ಏನಾದರೂ ಕೂಡ ನಿಮ್ಮ ಜಮೀನು ಅಕ್ವೈರ್ ಮಾಡಿದ್ಮೇಲೆ ಅಲ್ಲಿ ಕಾರ್ಖಾನೆಗೆ ಅನುಗುಣವಾಗಿ ನಿಮಗೆ ಕೆಲಸ ಕೊಡ್ತಕ್ಕಂಥದ್ದು ಅದ್ರ ಜೊತೆಗೆ ನೀವು ಅಲ್ಲಿ ಬಂದಿರತಕ್ಕಂಥ ಹಣದಲ್ಲಿ ಜೆ ಸಿ ಪಿ ಇಟಾ ಟ್ರಾಕ್ಟ್ರು ಈ ಥರ ಇಕ್ವಿಪ್ಮೆಂಟ್ ನಿಮ್ಮ ಹತ್ರ ಇದ್ದರೆ ಕಾರ್ಖಾನೆ ಸ್ಥಾಪನೆ ಮಾಡಬೇಕು ಬಂದಾಗ ಎಲ್ಲ ಕೆಲಸ ಕಾಮಾರಿಗಳ್ನ ಕೂಡ ನಿಮಗೆ ಕೊಡ್ತೀವಿ ಅಂತ ಮಾತು ಕೊಟ್ಟಿರ್ತಾರೆ ಬಹುತಃ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಅದು ಎಕ್ಸ್ಪ್ರೆಸ್ಲಿ ನಮ್ಮ ನೆಲ್ಮಲಾ ಕ್ಷೇತ್ರದಲ್ಲಿ ಶಾಸಕರು ಗೆದ್ದ ಮೇಲೆ ಅವರ ಏನಿದು ಯಾವ ಥರ ಅಂತಂದರೆ ಇಟ್ಟ ಇಟ್ಲರ್ ಆಡಳಿತ ಅಂತ ಹೇಳ್ತಾರಲ್ಲ ನಂದೇ ನಡೀಬೇಕು ನಮ್ಮ ಕಾರ್ಯಕರ್ತೆ ನಡೀಬೇಕು ಮಿಕ್ತವ್ರಲ್ಲಿ ಅದು ಕೂಡ ಲೆಕ್ಕಕ್ಕಿಲ್ಲ ಅಂತ ಮಟ್ಟಕ್ಕೆ ತೀರ್ಮಾನ ತಾಂಡಿರ್ತಕ್ಕಂಥದ್ದು ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ಅಲ್ಲಿ ಸುಮಾರು ಒಬ್ಬ ದಲಿತ ಹುಡುಗ ಬೋಯಿ ಸಮಾಜಕ್ಕೆ ಸೇರತಕ್ಕಂಥ ಕೆಡು ಬಡವ ಅವನು ಸುಮಾರು ನಾಲ್ಕರಿಂದ ಐದು ಎಕರೆ ಜಮೀನನ್ನು ಅಕ್ವೈರ್ ಮಾಡಿದ್ರಂತೆ ಅಕ್ವೈರ್ ಮೇಲೆ ಪಿ ಒನು ಕೂಡ ಅವನೇ ಕೊಟ್ಟವ್ರೆ ನೀನು ಕೆಲಸ ಏನು ತೊಂದರೆ ಇಲ್ಲ ಅಂತಲ್ಲ ಆರು ತಿಂಗಳಿಂದ ಕೂಡ ಅವನೇ ಕೆಲಸನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದ ಇತ್ತೀಚೆಗೆ ನಮ್ಮ ಕ್ಷೇತ್ರದ ಸೇವಕರು ಆ ಕಾರ್ಖಾನೆ ಮೇಲೆ ಎನ್ ಒ ಸಿಡಿಸೋಕ್ಕೆ ಕೆ ವಿ ಅನುಪತ್ರಪ್ಪ ಒಪ್ಪ ಕೊಡೋಕ್ಕೆ ಪೊಲ್ಯೂಷನ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ಕೊಡಲಿಕ್ಕೆ ಎಲ್ಲವಕ್ಕೂ ಕೂಡ ತೊಂದರೆ ಮಾಡಿ ಅದೊಂದು ಫ್ಯಾಕ್ಟ್ರೆ ಇಲ್ಲ ಸುಮಾರು ಕಾರ್ಖಾನೆಯಲ್ಲೂ ಕೂಡ ಈ ಥರ ವಿಚಾರ ಗೊತ್ತಿದ್ರು ಕೂಡ ನಾವು ಹೊರಗಡೆ ಬರಲಿಲ್ಲ ಯಾಕೆ ಏನೋ ಮಾಡ್ಕೊಂಡು ಹೋಗ್ಲಿ ಸುಮ್ಮನೆ ನಾವು ಗೊಂದ ಮಾಡೋದು ಬೇಡ ಅಂತೇಳಿ ನನಗೆ ಏನಪ್ಪ ಅಂದರೆ ಜಮೀನು ಕಳ್ಕೊಂಡು ಊರು ಬಿಡೋಂಥ ಪರಿಸ್ಥಿತಿಲ್ಲಿದ್ದರೂ ಕೂಡ ಅದ್ರಾಗ ಎಷ್ಟು ಸಿಕ್ಕತ್ತು ಆ ಸಣ್ಣ ವಿಚಾರಕ್ಕೆ ಹೋಗಿ ಇವರು ನಮ್ಮದೇ ನಡಿಬೇಕು ನಮ್ಮ ಕಡೆ ಕಾರ್ಯಕರ್ತರಿಗೆ ಕೆಲಸ ಕೊಡಿಸ್ಬೇಕು ಅವ್ರ ಮುಖಾಂತರನೇ ಬೇರೆ ಕೆಲಸ ಮಾಡಬೇಕು ಅಂತ ಹೊರಟವ್ರಲ್ಲ ಈ ದುರಾಡಳಿತಕ್ಕೆ ಯಾವ ರೀತಿಯಾದ ಯಾವ ರೀತಿಯಾದ ಮಾಹಿತಿ ಕೊಟ್ಟರು ಕೂಡ ಸಾಲದು ಅಂತಕ್ಕಂಥದ್ದು ನನ್ನ ಭಾವನೆ ಅದಕ್ಕೆ ಅವರೆಲ್ಲ ಮುಖಂಡರುಗಳೆಲ್ಲ ಮಾತಾಡಿ ನನ್ನ ಹತ್ರ ಬಂದು ನಿಮ್ಮದು ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲ ಬೇಕು ಅಂತ ಕೇಳಿದ್ರು ನನಗಿಲ್ಲಿ ಪಕ್ಷಕ್ಕಿನ ವ್ಯಕ್ತಿಗಿನ ರೈತರಿಗಾಗಿರ್ತಕ್ಕಂಥ ಅನ್ಯಾಯದ ಪರ ನಿಲ್ಲಬೇಕು ಅಂತಕ್ಕಂಥ ನನ್ನ ಭಾವನೆ ನಾನು ಕೂಡ ಆ ಒಂದು ಪ್ರತಿಭಟನೆಗೆ ಬನ್ಯಾಯ ಹೋರಾಟಕ್ಕೆ ಇದ್ದೀವಿ ಅದರ ವಿರುದ್ಧವಾಗಿ ಈ ಕ್ಷೇತ್ರದ ಶಾಸಕರ ವಿರುದ್ಧವಾಗಿ ಇಪ್ಪತ್ತನೇ ತಾರೀಕು ಗುರುವಾರ ಹನ್ನೊಂದು ಗಂಟೆಗೆ ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರನ ಈ ಕಡೆ ಗಮನಿಸಬೇಕು ಈ ಕ್ಷೇತ್ರದ ಶಾಸಕರು ಯಾವ್ಯಾವ ಕಂಪ್ನಿಗಳಿಗೆಲ್ಲ ಇನ್ವಾಲ್ವ್ ಆಗೋರು ಅಂತಕ್ಕಂಥದ್ದು ಮಾಹಿತಿನ ಅವತ್ತ ಜನಗಳ ಮುಂದೆ ನಾನು ಕೊಡ್ತೀನಿ ಯಾರ್ಯಾರ ಜೊತೆ ಇನ್ವಾಲ್ವ್ ಆಗೋರೆ ಶಾಸಕರಿಗೂ ಖಾಸಗಿ ಕಂಪ್ನಿಗಳಿಗೂ ರೈತರಿಗೂ ಏನು ಸಂಬಂಧ ಯಾಕೆ ಇವರು ಎಂಟ್ರಿಫಿಯರ್ ಆಗಬೇಕು ಆ ಭೂಮಿ ಕಳ್ಕೊಂಡಿರ್ತಕ್ಕಂಥವ್ರು ಏನೋ ಫ್ಯಾಕ್ಟ್ರಿ ಜೊತೆ ಅಮಿಕ ಬಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರೆ ಇವ್ರು ನಿಂದೆ ಮುಂದೆ ಇರ್ತಕ್ಕಂಥವ್ರಿಗೆ ಅವರ ಕಾರ್ಯಕರ್ತರುಗಳಿಗೆ ಇಲ್ಲಿ ಪಕ್ಷ ಬೇಡ ಕಾರ್ಯಕರ್ತುಗಳಿಗೆ ಕೆಲಸ ಕೊಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಈ ರೀತಿಯ ದಬ್ಬಾಳಕೆ ಮಾಡ್ತಾ ಇದ್ರಲ್ಲ ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ಇನ್ನೊಂದೇ ಒಂದು ಕಾರ್ಖಾನೆಗೂ ಕೂಡ ಶಾಸಕರ ಹೆಸರು ಬರ್ಕೊಡ್ದು ಅದನ್ನು ಸರ್ಕಾರದ ಗಮನ ತರೋಂಥ ಪ್ರಯತ್ನ ಗುರುವಾರ ಮಾಡ್ತಾ ಇದ್ದೀವಿ ಅದನ್ನು ನನ್ನ ಹತ್ರ ಬಂದವರೆಲ್ಲರೂ ಕೂಡ ನಿಮ್ಮ ಸಪೋರ್ಟ್ ಬೇಕು ನೀವು ಹೋರಾಟಕ್ಕೆ ನೀವೆಲ್ಲರೂ ಸಹಕಾರ ಬೇಕು ಅಂತ ಕೇಳೋರೆ ನಾನು ಅವ್ರ ಜೊತೆ ಇರ್ತೀನಿ ಅದಕ್ಕೆ ಅಲ್ಲಿ ಹಲವಾರು ಜನ ಮುಖಂಡಗಳಿರೋ ರ ಪಾಪ ಕಾಂಗ್ರೆಸ್ ಮುಖಂಡ ಆದರೂ ಕೂಡ ಇಲ್ಲ ನನಗಿದು ರೈತರಿಗೆ ಅನ್ಯಾಯ ಆಗೈತೆ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ ನಿಮ್ಮ ಜೊತೆ ನಾನು ನಿಂತ್ಕೊಂಡಿದ್ದರೆ ಬಂದದ್ದೆ ಇಲ್ಲಿ ಇವತ್ತು ಕಾಂಗ್ರೆಸ್ ಇರ್ಬೋದು ನಾಳೆ ಬಿ ಜೆ ಪಿ ಬರ್ಬೋದು ನಾಳೆ ಜೆ ಡಿ ಎಸ್ ಬರ್ಬೋದು ಇಲ್ಲಿ ಪಕ್ಷ ಬೇಡ ಯಾವುದೇ ಕಾರಣಕ್ಕೂ ಕೂಡ ರೈತರಿಗೆ ಅನ್ಯಾಯ ಆಗಲಿಕ್ಕೆ ಕೆಲಸ ಮಾಡಲಿಕ್ಕೆ ತೊಂದರೆ ಆಗಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷ ನಡ್ಕೊಂಡು ಹೋಗ್ತಾ ಇದೆ ಯಾರೂ ಕೂಡ ಇವ್ರ ಥರ ಇವರು ಅಧಿಕಾರ ದಬ್ಬಾಳಿಕೆ ದುರುಪಯೋಗ ಪಡಿಸ್ಕೊಂಡು ಆ ರೈತರಿಗಾಗಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಲ್ಲಿ ಎಂಟ್ರಿಫರ್ ಯಾವ ಶಾಸಕರು ಆಗ್ತಿರ್ಲಿಲ್ಲ ಪಾಪ ಇವರೆಲ್ಲ ಕಡೆ ಹೇಳ್ತಾರಲ್ಲ ಏನು ಸಣ್ಣ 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 ಬರೋ ದುಡ್ಡು ಕೂಡ ನೀವು ಇಲ್ಲ ಅಂದ್ರೆ ಇನ್ನೆಷ್ಟು ಬರ್ಗೆಟ್ಟಿರಬೇಕು ಈ ಕ್ಷೇತ್ರ ಶಾಸಕರು ಅಂತ ನನಗೆ ಗೊತ್ತಿಲ್ಲಪ್ಪ ಕೈಗಾರಿಕೆನೂ ಬಿಡ್ತಾಯಿಲ್ಲ ಋಷಿವಿರ್ ಬರ್ತಾ ಇರ್ತಕ್ಕಂಥ ಕಾಂಟ್ರಾಕ್ಟ್ ಕೆಲಸನೂ ಬಿಡ್ತಾ ಇಲ್ಲ ಎಲ್ಲಾದ್ರಲ್ಲೂ ಈ ಥರ ನೀವು ದುಡ್ಡು ಬರ ದುಡ್ಡು ನಿಮಗೆ ಉದ್ದೇಶ ಏನು ಈ ಕ್ಷೇತ್ರ ಇರ್ತಕ್ಕಂಥವ್ರು ನಾನೇನು ಪುಕ್ಷಟೆ ಗೆಲ್ಸಿಲ್ಲ ಕುಕ್ಕರ್ ಕೊಟ್ಟು ಗೆದ್ದಿದ್ದೀನಿ ದುಡ್ಡು ಕೊಟ್ಟು ಗೆದ್ದಿದ್ದೀನಿ ಇದನ್ನು ಇವ್ರ ತಲೆ ಮೇಲೆ ಎಳೆದಾರು ಸೇರಿ ಕಿತ್ಕೊಂಡು ತಿನ್ನಬೇಕು ಅನ್ನೋದು ಮಾಡಿದಿರಲ್ಲ ನಾವು ನಿಯತ್ತಾಗಿರ್ತಕ್ಕಂಥ ಜನ ನಿಮ್ಗೆ ಎಂಬತ್ತೈದು ಸಾವಿರ ಜನ ಓಟ್ ಹಾಕಿದ್ರೆ ನಾವು ತೊಂಬತ್ತು ಸಾವಿರ ಜನ ನಾವಿದ್ದು ನಿಮ್ಮ ಎರಡು ಪಕ್ಷದ ಸೇರಿ ತೊಂಬತ್ತು ಸಾವಿರ ಜನ ತಿರಸ್ಕರಿಸಿದ್ದೀವಿ ನೀವು ನಿಯತ್ತಾಗಿರೋರು ಅವ್ರು ಯಾರೋ ಕಾಸ್ ತಂಡಿರು ಕಾಸ್ ತಿಂದಿ ಓಟ್ ಕೊಟ್ಟಿರೋರು ಬೇರೆ ಬಟ್ ನಾವು ಮಾಡಿಲ್ಲ ಆದ ಕಾರಣ ಯಾವುದೇ ಕಾರ್ಖಾನೆಗೆ ಒಂದೇ ಒಂದು ಮಾಹಿತಿನೂ ಕೂಡ ಶಾಸಕರಾಗಲಿ ಶಾಸಕರು ಹಿಂಬಾಲ್ಕರಾಗಲಿ ನನಗೆ ಪಿ ಓ ಐತೆ ನಾನು ಕೆಲಸ ಮಾಡಿಸ್ತೀನಿ ಪೊಲೀಸ್ನವ್ರನ್ನ ಮುಂದೆ ಬಿಟ್ಟು ದಬಾಳಕೆ ಮಾಡಿಸ್ತೀನಿ ಪೊಲೀಸ್ವ್ರ ಕಡೆಯಿಂದ ಅವ್ರ ಮೇಲೆಲ್ಲರೂ ಕೂಡ ಎಫ್ ಐ ಆರ್ ಹಾಕ್ಸ್ತೀನಿ ಅನ್ನೋದಾದರೆ ಇವತ್ತಿಂದ ಆಚೆಗದೆಲ್ಲ ಕಟ್ಟಿಟ್ಟ ಬುತ್ತಿ ಇದು ಅಂತ್ಯ ಆಡ್ತಕ್ಕಂಥ ಕೆಲಸ ಗುರುವಾರ ಮಾಡ್ತೀವಿ ಬೃಹತ್ವಾದ ಸುಮಾರು ಒಂದು ಐನೂರಿಂದ ಸಾವಿರ ಜನ ತಮಟೆ ಚಳುವಳಿ ಮಾಡ್ತೀವಿ ಒಂದು ಸಾವಿರ ಜನ ತಮಟೆ ಬಡೆಯನ್ನ ಕರೆಸ್ತೀವಿ ಅವ್ರ ಕಡೆಯಿಂದ ಶಾಸಕರಿಗೆ ಕಿವಿ ಹೊಡಿಬೇಕು ಸರ್ಕಾರದ ಗಮನಕ್ಕೆ ತರಿಬೇಕು ಅಂಥ ಕೆಲಸ ಮಾಡಿಸಿ ಗುರುವಾರ ತಂಟೆ ಚಳುವಳಿ ಮಾಡೋಂಥ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿದ್ದೀವಿ ಈಗ ಈ ಆಚುಬಾಜಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರನ್ನು ಕೈ ಜೋಡಿಸಿ ಮನೆ ಮಾಡೋದೇನಪ್ಪ ಅಂದರೆ ಇವತ್ತು ಯಾರೋ ಒಬ್ಬ ದಲಿತ ಮುಖಂಡಂಗಾಗೋದೇ ನನಗೇನಾಗಿಲ್ಲ ಅಂತ ನೀವು ಯಾರೂ ಕೂಡ ಮನೆ ಸೇರಬಾರ್ದು ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಯಾರಿತವಾಗಿ ಯಾವುದೂ ಕೂಡ ಸ್ವಾರ್ಥ ಇಲ್ಲದಲೇ ನಾವು ಈಗ ಈ ಪ್ರತಿಭಟನೆ ಇವೆಲ್ಲ ಭಾಗವಹಿಸಿ ಮುಂದೆ ನಿಮ್ಗೆ ಆಗತ್ತಂಥ ಅನಾಹುತನ ಅಂತ ಅಂತಾದರೆ ನೀವು ಗುರುವಾರ ಪ್ರತಿಯೊಬ್ಬರು ಕೂಡ ಈ ಬಂದು ಈ ಸಭೆಯಲ್ಲಿ ಭಾಗವಹಿಸ್ಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಅದ್ರ ಜೊತೆಗೆ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನೆ ಮಾಡಲಿಕ್ಕೆ ಬಯಸ್ತೀನಿ ಅದು ಬಿಜೆಪಿ ಆಗಿರಲಿ ಜೆ ಡಿ ಎಸ್ ಆಗಿರಲಿ ಈ ರಗಡಂತ ಇಷ್ಟವಂತ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಆಗಿರಲಿ ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದು ಈ ಥರ ಮುಂದೆ ಯಾವ ರೈತರಿಗೂ ಕೂಡ ಅನ್ಯಾಯ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನು ಎಲ್ಲರಲ್ಲೂ ಕೂಡ ಕೇಳಲಿಕ್ಕೆ ಬಯಸ್ತೀನಿ ಗುರುವಾರ ಪ್ರತಿಭಟನೆ ಮಾಡ್ತೀವಿ ಅದ್ರಲ್ಲಿ ಕರೆದು ಆರು ಗಂಟೆಗೆ ಕರೆದು ಹನ್ನೊಂದು ಗಂಟೆವರೆಗೂ ಕೂರಿಸ್ಕೊಳ್ಳಂಥ ಕೆಲಸ ಮಾಡ್ತಾ ಅಂತ ಸಾಮಾಜಿಕ ಜಾಲತಾಣ ಇಲ್ಲಿ ಯಾರು ಪ್ರಾಮಾಣಿಕತೆಯಿಂದ ಪತ್ರಕರ್ತರು ಕೆಲಸ ಮಾಡ್ತಾವ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಬೆಲೆ ಇಲ್ಲ ಯಾರು ಶಾಸಕರು ಪರವಾಗಿ ಬರೀತಾರೆ ಅವ್ರಿಗೆ ಬೆಲೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇಲ್ಲಿ ಎಕ್ಸ್ಪ್ರೆಸ್ ಒಂದು ಇಬ್ಬರವ್ರು ಪಾಪ ದೇಶ ದೇಶ ಕಾಯ ಅಂತ ಪ್ರತಿ ಪ ಪತ್ರಿಕೆ ಕೆಲಸ ಮಾಡ್ತಕ್ಕಂಥವ್ರು ಅವರೇ ಲಾರಿ ಮಾಡಿಕೊಂಡು ಎಲ್ಲ ಕಡೆ ಮಣ್ಣು ನೋಡುತ್ತಾರೆ ನನಗೆ ಗಮನಕ್ಕಿಲ್ಲ ಅಂತಾನೆ ಯಾರ ಪಾಪ ಯಾರೋ ಒಬ್ಬ ಅಮಾಯಕ ಒಂದು ಚಾನಲ್ ಮಾಡಿಕೊಂಡು ಅವ್ನು ಅವನು ಅವ್ರು ಹಿಂದೆ ಮುಂದೆ ಓಡ್ತೀನಿ ಅಂದ್ರೆ ಅವ್ನ ಮೇಲೆ ಅಟ್ರಾಸಿಟಿ ಅಂತೆ ಆಕ್ಲಿ ನೋಡೋಣ ಹಾಗಾದ್ರೆ ಆಕ್ಲಿ ಅಟ್ರಾಸಿಟಿ ಕೇಸ್ ಅಟ್ರಾ ಅಟ್ರಾಸಿಟಿ ಕೇಸನ್ನು ಅಟ್ರಾಸಿಟಿ ಕೇಸನ್ನ ನಮ್ಮ ನಿಷ್ಠಾವಂತ ಪತ್ರಕರ್ತರ ಮೇಲೆ ಹಾಕ್ಲಿ ನೋಡೋಣ ಹಾಗಾದ್ರೆ ಅವ್ರು ಸುಮ್ ಸುಮ್ ನಮ್ಮ ಎದುರಿಸ ಏನು ಅಧಿಕಾರಿಗಳೆಲ್ಲ ಕಣ್ಮುಚ್ಕೊಂಡ್ರೆ ಇದಕ್ಕೆಲ್ಲ ಉತ್ತರ ಕೊಡೋ ಕೆಲಸ ಗುರುವಾರ ಮಾಡ್ತೀನಿ ದಾಖಲೆ ಸಮೇತನೇ ದಾಖಲೆ ಸಮೇತನೇ ದಾಖಲೆ ಸಮೇತನೇ ದಾಖಲೆ ಸಮೇತನೇ ಗುರುವಾರ ಪ್ರತಿಯೊಂದಕ್ಕೂ ಕೂಡ ಯಾವ್ಯಾವ ಫ್ಯಾಕ್ಟ್ರಿ ಎಮ್ ಎಲ್ ಎ ಹಿಂಬಾಲಕರೆಲ್ಲ ಪಿ ಓ ತಂಡವ್ರೆ ಯಾವ್ಯಾವ ಕಾರ್ಖಾನೆಗಳಲ್ಲಿ ಎಮ್ ಎಲ್ ಎ ಕೆಲಸ ಮಾಡ್ತವ್ರೆ ಯಾವ್ಯಾವ ಕಾರ್ಖಾನೆಗಳ ಇಂಜಿನಿಯರ್ಗಳಿಗೆ ಶಾಸಕರು ಫೋನ್ ಮಾಡಿ ಬೆದರಿಕೆ ಇಟ್ಟವ್ರೆ ಅದೆಲ್ಲನೂ ಕೂಡ ಗುರುವಾರ ಮಾತಾಡೋಂಥ ಕೆಲಸ ಮಾಡ್ತೀನಿ ಗುರುವಾರ ಎಲ್ಲರೂ ಕೂಡ ಬರಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ಕೈ ಜೋಡಿಸಿ ಮನೆ ಮಾಡ್ತೀನಿ